ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹಿಸಿ ಮಾರಾಟ ಮಾಡುವಲ್ಲಿ ಹಾವೇರಿಯು ಮುಂಚೂಣಿಯಲ್ಲಿದೆ. ಎಸ್, ನವೆಂಬರ್ 11ರಂದು ರಾತ್ರಿ 12ರ ಸುಮಾರಿಗೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಗ್ರಾಮದಲ್ಲಿ ಸಂಗ್ರಹಿಸಿಟ್ಟ ಅನ್ನಭಾಗ್ಯ ಯೋಜನೆಯ ಸುಮಾರು 380 ಪಡಿತರ ಅಕ್ಕಿ ಚೀಲಗಳನ್ನು ಬಂಕಾಪುರ ಪೊಲೀಸರು ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಸುಮಾರು 15 ವರ್ಷಗಳಿಂದ ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿಯನ್ನ ಕದ್ದು ಮಾರಾಟ ಮಾಡುತ್ತಿದ್ದ ಬಂಕಾಪುರದ ಜಯದೇವ್ ಮಲ್ಲಿಕಾರ್ಜುನ ಮಾಮ್ಲೆ ಪಟ್ಟಣಶೆಟ್ಟಿ ಎಂಬಾತನು ಮಲ್ಲೇಶಪ್ಪ ಮಾಳ್ಗಿಮನಿ ಎಂಬುವವನ ಗೋದಾಮನ್ನ ಬಾಡಿಗೆಗೆ ಪಡೆದು ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ. ಖಚಿತ ಮಾಹಿತಿಯೊಂದಿಗೆ ಶಿಗ್ಗಾವಿಯ ಸಿಪಿಐ, ಬಂಕಾಪುರ ಪಿಎಸ್ಐ, ಶಿಗ್ಗಾವಿಯ ಆಹಾರ ನಿರೀಕ್ಷಕರು ಸೇರಿಕೊಂಡು ಜಂಟಿ ಕಾರ್ಯಾಚರಣೆ ಮಾಡಿ 3,34,000 ಮೌಲ್ಯದ 380 ಪಡಿತರ ಅಕ್ಕಿ ಚೀಲಗಳನ್ನು ವಶಪಡಿಸಿಕೊಂಡು ಬಂಕಾಪುರ police ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಆರೋಪಿ ಜಯದೇವ್ ಮಲ್ಲಿಕಾರ್ಜುನ ಮಾಮ್ಲೆ ಪಟ್ಟಣ ಶೆಟ್ಟಿಯು ರಾಜಕೀಯವಾಗಿ ಬಲಾಢ್ಯನಾಗಿರುವುದರಿಂದ ಪೊಲೀಸರು ಈತನನ್ನ ಬಂಧಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಸಾರ್ವಜನಿಕರ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ. ಒಟ್ಟಿನಲ್ಲಿ ಅನ್ನಭಾಗ್ಯ ಯೋಜನೆ ಪಡಿತರ ಅಕ್ಕಿಗೆ ಕನ್ನ ಹಾಕಿದ ಕಳ್ಳ ಖದೀಮನ ಬಂಧನ ಆಗುತ್ತಾ ಅಥವಾ ಇಲ್ವಾ ಎನ್ನೋದನ್ನ ಕಾಯ್ದು ನೋಡಬೇಕಿದೆ. ವರದಿಗಾರರು ದಾವಲ್ ಸಾಬ್, JUST Kannada TV, Shiggavi.